ಮಂಜು, ಅವ್ರ ಫೋನ್ ರಿಸೀವ್ ಮಾಡಿದ್ರ?
ಇಲ್ಲ ಅಕ್ಕ, ಎಷ್ಟೊಂದು ಸಾರಿ ಟ್ರೈ ಮಾಡಿದೆ, ಫೋನ್ ರಿಸೀವ್ ಮಾಡ್ತಿಲ್ಲ.
ಅಮ್ಮ, ತಪ್ಪು ಮಾಡ್ಬಿಟ್ಟ ಅಮ್ಮ, ಕ್ಷಮಿಸ್ಬಿಡಮ್ಮ.
ಬಿಡ ನನ್ನ. ಅಮ್ಮ, ನಾನು ನಿನಗೆ ಸರಿ ಹೇಳಿಲ್ಲ, ತಪ್ಪು ಮಾಡ್ಬೇಡ, ನಿನ್ನಿಂದ ನಿಮ್ಮ ಅಕ್ಕನ ಜೀವನ ಹಾಳಾಗ್ಬಾರ್ದು ಅಂತ. ಕೊನೆಗೂ ಅದನ್ನೇ ಮಾಡ್ದೆ ಅಲ್ಲ? ಈಗ ನೀನ್ ಮಾಡಿರೋ ಕೆಲ್ಸಕ್ಕೆ ನನ್ನ ಅಳಿಯಂದ್ರನ್ನ ಬಿಟ್ಟು ಹೋಗಿದ್ದಾರೆ ಕಣೆ. ಈಗ ಸಂತೋಷ ನಿನ್ಗೆ? ಬಾಯಿ ಅಂದೆ. ಅವ್ರು ನಿನ್ನನ್ನ ಕ್ಷಮಿಸಿದ್ರೆ ಅದು ಅವ್ರ ಒಳ್ಳೆತನ ಅಷ್ಟೇ. ಅವ್ರ ಒಳ್ಳೆತನನ ನೀನ್ ಈ ತರ ದುರುಪಯೋಗ ಪಡಿಸ್ಕೋತಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಮೀನಾ, ಅನ್ಕೊಂಡಿರ್ಲಿಲ್ಲ ಅಲ್ವೇ? ಹೆಂಡತಿಯಾಗಿ ನಾನು ನನ್ನ ಅಳಿನ್ ಮೋಸ ಮಾಡ್ಬಾರ್ದು ಅಂತ ಅನ್ಕೊಂಡೆ, ಹೆಂಡತಿಯಾಗಿ ಗಂಡನ್ ಮೋಸ ಮಾಡ್ಬಾರ್ದು ಅಂತ ನಿನಗನ್ನಿಸ್ಲಿಲ್ವೇನೆ? ನೀನ್ ಯಾರನ್ನಾದ್ರೂ ಮೋಸ ಮಾಡಿ ಗೆದ್ದಿದ್ಯಾ ಅಂತಂದ್ರೆ ಅದು ನಿನ್ ಬುದ್ಧಿವಂತಿಕೆ ಅಲ್ಲ ಕಣೆ, ನಿನ್ನ ಯೋಗ್ಯತೆನ ಮೀರಿ ಅವ್ರು ನಿನ್ನನ್ನ ನಂಬಿದ್ರು ಅಂತ ಅರ್ಥ. ಕನಕ ಪ್ರೀತಿಸ್ದವನ್ಗೋಸ್ಕರ ಮೋಸ ಮಾಡಿದ್ಲು, ನೀನು ಪ್ರೀತಿ ಮಾಡ್ತಾ ಇರೋನ್ಗೆ ಮೋಸ ಮಾಡ್ಬಿಟ್ಟೆ. ಇದು ಸರಿನೇನೆ ಮೀನಾ? ಸರಿನಾ? ಇಡೀ ಮನೆ ಒಂದಾದ್ರು ಅವ್ರೊಬ್ಬರು ನಿನ್ ಪರವಾಗಿ ನಿಂತಿದ್ರು, ಅವರನ್ನೇ ಎದುರು ಹಾಕೊಂಡಿದೀಯಲ್ಲೇ. ಇನ್ನ ಮನೇಲಿ ಹೇಗೆ ಬದುಕ್ತೀಯ ನೀನು ಮೀನಾ? ತಂಗಿ ಬದುಕನ್ನ ಸರಿ ಮಾಡಿ ನಿನ್ನ ಬದುಕನ್ನ ತ್ಯಾಗ ಮಾಡ್ಕೊಳ್ಳೋದಕ್ಕೆ ನೀನೇನ್ ದೊಡ್ಡ ಇದಾ? ಆ ಹೆಣ್ಮಗು ಜೀವನ ಹಾಳಾಗ್ತಿದ್ಯಲ್ಲ ಅಂತ ನಾನಿಷ್ಟು ದಿನ ಕೊರಗ್ತಿದ್ದೆ. ಈಗ ಈ ಹೆಣ್ಮಗಳ ಜೀವನ ಬೀದಿಗ್ ಬಂತಲ್ಲ ಅಂತ ಗೋಳಾಡೋ ಹಾಗ್ ಮಾಡ್ಬಿಟ್ಟಿಲ್ಲೇ. ಇದು ತ್ಯಾಗನಾ? ಇದು ಸಾಧನೆನಾ? ಅಥವಾ ಇದಕ್ಕೆ ಜವಾಬ್ದಾರಿ ಅನ್ನೋ ನಾಮಕರಣನಾ? ಹೋಗ್ಲೇ!
ಅಮ್ಮ, ಇದ್ರಲ್ಲಿ ಮೀನಾ ಅಕ್ಕ ತಪ್ಪೇನು ಇಲ್ಲ ಅಮ್ಮ.
ಇಲ್ಲ ಇಲ್ಲ, ಇದ್ರಲ್ಲಿ ಎಲ್ಲ ಇವಳದೆ ತಪ್ಪು. ಇವಳು ಬದುಕನ್ನ ನೋಡಿರೋಳು, ಬದುಕ್ತಾ ಇರೋಳು, ಸೂರ್ಯನೇ ಬದುಕು ಅಂತ ತಿಳ್ಕೊಂಡಿರೋಳು, ಇವಳೇ ನನ್ನ ಬದುಕು ಅಂತ ನನ್ನ ಅಳಿಯನ್ನ ನಂಬಿಸಿರೋಳು. ನೀನ್ ಇವತ್ತಲ್ಲ ನಾಳೆ ಮನೆ ಬಿಟ್ಟು ಹೋಗ್ಬೇಕಾದವಳೆ ಕಣೆ. ಆದ್ರೆ ಇವಳು ನಮ್ ಮನೆಗ್ ಬರೋಂತವಳಲ್ಲ, ಗಂಡನ್ ಮನೇಲಿ ಇರ್ಬೇಕಾಗಿರೋಳು. ಲೇ ಮೀನಾ, ನಿಮ್ಮಿಬ್ಬರನ್ನ ಎತ್ತಿರೋ ತಾಯಿ ನಾನಿನ್ನ ಬದುಕಿದ್ದೀನಿ ಕಣೆ. ನನಗ್ ಒಂದು ಮಾತು ಹೇಳ್ಬೇಕು ಅಂತ ಅನಿಸ್ಲಿಲ್ವಾ? ನಾನು ಸತ್ತು ಹೋಗಿದ್ದೀನಾ?
ಅಮ್ಮ ಅಮ್ಮ ನೀನ್ ಟೆನ್ಷನ್ ಆಗ್ಬೇಡ ಅಮ್ಮ. ಯಾಕಕ್ಕ ಹೀಗೆಲ್ಲ ಮಾಡ್ದೆ?
ನನಗ್ ಬೇರೆ ದಾರಿ ಗೊತ್ತಾಗ್ಲಿಲ್ಲ ಮಂಜು. ಹಿಂಗ್ ಇವ್ರು ಕೋಪದಲ್ಲಿ ಕನಕಿಗೆ ಬೇರೆ ಹುಡುಗನ ನೋಡ್ತಾ ಇದ್ರು. ಅರುಣ್ ಅವರಮ್ಮನು ಅವ್ರಿಗೆ ಬೇರೆ ಹುಡುಗನ್ ಹುಡುಕ್ತಾ ಇದ್ದಾರೆ ಅಂತ ಹೇಳಿದ್ರು. ನಮ್ ಕನಕ ಅರುಣ್ ಅವ್ರ ಮೇಲೆ ಪ್ರಾಣನೇ ಹಿಡ್ಕೊಂಡಿದ್ಲು. ಅಪ್ಪ ಇದ್ದಿದ್ರೆ ಅವರು ನನ್ಗೆ ಅರುಣ್ ಜೊತೆ ಮದುವೆ ಮಾಡ್ತಾ ಇದ್ರು. ನಾನು ಅನಾಥೆ ಆಗೋದೆ, ನಾನು ಅನಾಥೆ ಆಗೋದೆ ಅಂತ ಹೇಳಿದ್ಲು. ಅವ್ರ ಜಾಗದಲ್ಲಿ ನೀನಿತ್ತು, ನನ್ಗೆ ಈ ಮದ್ವೆ ಮಾಡ್ಕೊಳಕ ಅಂತ ಬೇಡ್ಕೊಂಡ್ಲು. ಆ ದಿನಕ್ಕೆ ಆ ಮಾತ್ ಕೇಳಿ ನನ್ಗೂ ಕೈ ಕಾಲಾಡ್ದಲೆ ಈ ನಿರ್ಧಾರ ಮಾಡ್ಬಿಟ್ಟೆ.
ನೀನ್ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗಿತ್ತಕ್ಕ.
ನೀನ್ ನನಗೆ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ ಕಣೆ, ಆದ್ರೆ ಅಳಿಯಂದ್ರಿಗೆ ಹೇಳ್ಬೇಕಾಗಿತ್ತಲ್ವಾ? ಅವ್ರು ನಿನ್ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ರು, ಅವ್ರ ನಂಬಿಕೆನ ಕಳ್ಕೊಂಡ್ಬಿಟ್ಟೆ ಕಣೆ, ಕಳ್ಕೊಂಡ್ಬಿಟ್ಟೆ. ನಾನು ಏನಾಗಬಾರ್ದು ಅಂತ ಅನ್ಕೊಂಡಿದ್ನೋ ಈಗ ಅದೇ ಆಗ್ತಿದೆ.
ಅಮ್ಮ, ಹಾಗೆಲ್ಲ ಏನು ಆಗಲ್ಲ ಅಮ್ಮ.
ಏಯ್, ಅಳಿಯಂದ್ರು ಮಟ್ಟ ಬಿಟ್ಟು ಹೋಗಿದ್ದಾರೆ ಕಣೆ. ಅವ್ರ ಬಗ್ಗೆ ಒಂಚೂರಾದ್ರೂ ಯೋಚನೆ ಮಾಡ್ತಿದ್ಯಾ ನೀನು? ಅಳಿಯಂದ್ರಿಗೆ ಕೋಪ ಜಾಸ್ತಿ ಅಂತ ನಿನಗೆ ಗೊತ್ತಿಲ್ವಾ?
ಗೊತ್ತಿದೆ ಅಮ್ಮ, ಹಾಗೆ ಅವ್ರು ತುಂಬಾ ಒಳ್ಳೆಯವರು ಅನ್ನೋದು ಗೊತ್ತಿದೆ. ಅವ್ರ ಕೋಪ ಕಮ್ಮಿ ಆಗ್ತಿದ್ದಾಗೆ ನಾನು ಯಾಕೆ ಹೀಗೆಲ್ಲ ಮಾಡ್ದೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋತಾರಮ್ಮ. ಅಮ್ಮ ನಿಜ ಅಮ್ಮ, ನನಗೆ ನಂಬಿಕೆ ಇದೆ.
ಮಾಮ, ನಾವು ಹೀಗೆ ಮಾತಾಡ್ಕೊಂಡಿರಕ್ಕಾಗಲ್ಲಮ್ಮ. ಆಲ್ರೆಡಿ ಕನಕ ಅರುಣ್ ಮದುವೆ ಆಗೋಗಿದೆ, ಅಲ್ಲೆಲ್ಲರೂ ಕಾಯ್ತಿದಾರಮ್ಮ. ಮುಂದೇನಾಗ್ಬೇಕು ಅಂತ ನಾವು ನೋಡ್ಲೇಬೇಕು.
ಏಯ್, ನನಗೆ ಯಾರ ಬಗ್ಗೆನೂ ಯೋಚನೆ ಇಲ್ಲ ಕಣೋ. ಅಳಿಯಂದ್ರೆ ಇಲ್ಲಿಗೆ ಬರ್ಬೇಕು, ಇವಳಿಗೆ ಆಶೀರ್ವಾದ ಮಾಡ್ಬೇಕು, ಆವಾಗ್ಲೇ ಇವ್ಳ ಮದ್ವೆ ನಡೆಯೋದು. ಇಲ್ದೆ ಹೋದ್ರೆ ನಾವೇ ಅವ್ರಿಗೆ ಅವಮಾನ ಮಾಡ್ದಾಗ ಆಗ್ಬಿಡುತ್ತೆ ಕಣ್ರೋ. ಹೆಂಡತಿಯಾಗಿ ಇವಳು ಅವ್ರಿಗೆ ಮೋಸ ಮಾಡಿರ್ಬೋದು, ಆದ್ರೆ ಅತ್ತೆ ನಾನ್ ಮೋಸ ಮಾಡಕ್ಕಾಗಲ್ಲ, ಮಾಡಲ್ಲ.
ಅಕ್ಕ, ನಾನು ನಿನ್ ಜೊತೆ ಬರ್ತೀನಿ ಅಕ್ಕ. ಬೇಡ ಕಣೆ, ನಿನ್ ಮದ್ವೆ ಹೆಣ್ಣು, ಹಾಗೆಲ್ಲ ಬರ್ಬಾರ್ದು, ಇಲ್ಲೇ ಇರು. ಇಲ್ಲ ಅಕ್ಕ, ಬಾಬಾ ನಿನ್ ಮೇಲೆ ಕೋಪ ಮಾಡ್ಕೊಂಡು ಹೋಗಿದ್ದಾರೆ. ತಪ್ಪು ಮಾಡಿದ್ ನಾನು, ಅವ್ರ ಇಟ್ಟಿದ್ ನಂಬಿಕೆಗೆ ಮೋಸ ಮಾಡಿದ್ ನಾನು. ನಾನೇ ಅವ್ರ ಹತ್ರ ಬಂದು ಕಾಲಿಗೆ ಬಿಟ್ಟು ಕ್ಷಮೆ ಕೇಳಿ ನಾನೇ ಕರ್ಕೊಂಡ್ ಬರ್ತೀನಿ. ಸರಿ ಬಾ.
ಅಕ್ಕ, ಕನಕ ಯಾಕಕ್ಕ? ನಾನ್ ಬರ್ತೀನಿ, ನಡಿ ಭಾವನ ಕರ್ಕೊಂಬರೋಣ.
ಬೇಡ ಕಣೋ, ನೀನು ಇಲ್ಲೇ ಇದ್ದು ಅಮ್ಮನ್ ನೋಡ್ಕೊ. ಇದಿಲ್ಲ ಅಂದ್ರೆ ಮದ್ವೆ ಹೆಣ್ಣಿನ ಕಳೆ ಇರಲ್ಲ ಕಣೆ. ಮೇನ್ ಡೋರಿಂದ ಹೋದ್ರೆ ಯಾರಾದ್ರೂ ನೋಡ್ತಾರೆ, ಹಿಂದೆಯಿಂದ ಹೋಗೋಣ, ಯಾರಿಗೂ ಗೊತ್ತಾಗ್ಬಾರ್ದು.
ರವಿ, ಮೀನಾ ಮರಿ ಕನಕಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಸಿರೋ ವಿಷಯ ನನಗೂ ಹೇಳಿಲ್ಲ ನೋಡು.
ಹ್ಮ್ ಅತ್ಗೆ ಕನಕನ್ ಜೀವನ ಚೆನ್ನಾಗಿರ್ಬೇಕು, ಅವಳಿಗೆ ಒಳ್ಳೇದಾಗಬೇಕು ಅಂತ ಹೀಗೆ ಮಾಡ್ಬಿಟ್ಟಿದ್ದಾರೆ. ಆದರೆ ಸೂರ್ಯನ್ಗೊಂದು ಮಾತಾದರೂ ಹೇಳಬೇಕಾಗಿತ್ತು. ಪಾಪ ಕಣೋ, ಅವ್ನು ತುಂಬ ನೊಂದ್ಕೊಂಡ್ಬಿಟ್ಟಿದ್ದಾನೆ.
ಇನ್ಫ್ಯಾಕ್ಟ್ ನಾನೇ ಒಂದ್ಸಲ ಮೀನಾ ಮರಿ ಹತ್ರ ಹೇಳಿದೆ ಕನಕಂಗೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸ್ಬಿಡಿ ಅಂತ. ಬಟ್ ಅವರು ಅದಕ್ಕಿಂತ ಮುಂಚೆನೇ ಹೀಗೆ ಮಾಡ್ಬಿಟ್ಟಿದ್ದಾರೆ ನೋಡು.
ನಾನು ಮೊದಲೇ ಹೇಳ್ದೆ, ಇವರೆಲ್ಲ ಓಡೋಗಿ ಮದ್ವೆ ಮಾಡ್ಕೊಳ್ಳೋ ಜನ, ಇವ್ರಿಗೆ ಮದ್ವೆ ಮಂಟಪದ ಅವಶ್ಯಕತೆ ಇಲ್ಲ ಅಂತ. ಆದ್ರೆ ಯಾರ್ ತಾನೇ ನನ್ನ ಮಾತು ಕೇಳ್ತೀರಿ? ಹ್ಮ್.
ಏಯ್ ಬಾಯ್ ಬಡ್ಕಿ, ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ನಿನಗನ್ಸಿದ್ದೆಲ್ಲ ಹೇಳ್ಬಿಡಕ್ಕೆ ಇದು ಶಾಂತಿ ನಿವಾಸ ಅಲ್ಲ, ಮದುವೆ ಮನೆ ಕಣೆ, ತುಂಬಿ ಜನ ಇದ್ದಾರೆ. ಛೀ,
ಅಮ್ಮ, ನಾನೇ ಹೋಗಿ ಕನಕವ್ರ ಅಮ್ಮನ ಹತ್ರ ಒಂದ್ಸಲ ಮಾತಾ.
ಬೇಡಪ್ಪ, ಅವರೀಗ ನಿನ್ ಮೇಲೆ ಕೋಪದಲ್ಲಿರ್ತಾರೆ, ನಿನ್ ಮಾತು ಕೇಳಲ್ಲ ಅವರು.
ಇದಕ್ಕೆ ತಾನೇ ನಾನು ಅವತ್ತೇ ಹೇಳಿದ್ದು ನಿಮ್ಗೆ, ನಿಮ್ ಮಗ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಅವನಿಗೆ ಇಂಥ ಸಂಬಂಧ ಬೇಡ ಅಂತ, ಬೇರೆ ಒಳ್ಳೆ ಕಡೆ ಹುಡುಗಿ ನೋಡಿ ಮದ್ವೆ ಮಾಡಿ ಅಂತಾನೂ ನಾನು ಹೇಳಿದ್ದೆ. ನಿಮಗೇ ಗೊತ್ತಿಲ್ಲದೆ ನಿಮ್ ಮಗನ ಮನ್ಸು ಬದಲಾಯಿಸಿ ಅವನನ್ನ ಕರ್ಕೊಂಡೋಗಿ ರಿಜಿಸ್ಟರ್ ಮದುವೆ ಮಾಡ್ಕೊಂಡಿದ್ದಾಳೆ ಅಂದ್ರೆ ಇನ್ ಎಂತ ಚಾಲಾಕಿ ಇರ್ಬೇಕು ಆ ಹುಡುಗಿ ಅಂತ ನೀವೇ ತಿಳ್ಕೊಳ್ಳಿ.
ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಬೇಡ ಶಾಂತಿ. ಅಮ್ಮ, ಅವಳ ಮಾತಿಗೆ ನೀವು ತಪ್ಪಾಗಿ ತಿಳ್ಕೊಬೇಡಿ. ಏನೋ ವಯಸ್ಸಿಗೆ ಬಂದ ಮಕ್ಕಳು ಎಲ್ಲಿ ದೂರ ಆಗ್ಬಿಡ್ತಾರೋ ಅಂತ ಈ ಥರ ತೀರ್ಮಾನ ತಗೊಂಡಿದ್ದಾರೆ ಅಷ್ಟೇ. ಈಗ ನಾವು ದೊಡ್ಡ ಮನ್ಸು ಮಾಡಿ ಮುಂದೇನಾಗಬೇಕು ಅಂತ ತೀರ್ಮಾನ ತಗೋಬೇಕು.
ಅಯ್ಯೋ, ಮುಂದಾಗಕ್ಕೇನಿದೆ, ಮದ್ವೆನೇ ಅರ್ಧಕ್ ಮುರಿದು ಬಿದ್ದೋಗಿದೆ. ಇವ್ರಿಗೆ ಹೇಗೋ ಮರ್ಯಾದೆ ಇಲ್ಲ, ಇವ್ರಿಗಿದ್ದಿದ್ ಮರ್ಯಾದೆ ಮೂರ್ ಕಾಸಿಗೆ ಹರಾಜು ಆಗೋಯ್ತು.
ಅಮ್ಮ, ಅವ್ರಿಗೆ ಆಲ್ರೆಡಿ ಮದುವೆ ಆಗಿದೆಯಲ್ಲಮ್ಮ.
ಲೋ ಮನೋಜ, ಆ ಮದ್ವೆನ ಯಾರು ಲೆಕ್ಕಕ್ಕೆ ತಗೊಳಲ್ಲ ಕಣೋ. ಇಲ್ಲಿ ಎಲ್ರ ಸಮ್ಮುಖದಲ್ಲೂ ಇವತ್ ಮದ್ವೆ ಆಗ್ಬೇಕಿತ್ತಲ್ಲ, ಅದು ನಿಂತೋಯ್ತಲ್ಲ, ಅದು ಅದು ಮುಖ್ಯ.
ಶಾಂತಿ ಅಮ್ಮ, ನಮ್ಮ ಸೊಸೆನೂ ಇವ್ರು ಚೆನ್ನಾಗಿರ್ಲಿ ಅಂತ ಈ ಥರ ದುಡುಕಿ ತೀರ್ಮಾನ ತಗೊಂಬಿಟ್ಟಿದ್ದಾಳೆ. ತಪ್ಪು ತಿಳ್ಕೊಬೇಡಿ ಅಮ್ಮ.
ಇದರಲ್ಲಿ ತಪ್ಪು ತಿಳ್ಕೊಳ್ಳೋದು ಏನಿದೆ ರಾಯ್ರೆ? ಕನಕ ನಮ್ಮನೆ ಸೊಸೆ ಅಂತ ನಾನು ಯಾವಾಗಲೂ ನಿರ್ಧಾರ ಮಾಡಿದ್ದೆ. ಇವ್ರ ಮದುವೆ ಆಗಿರೋದಕ್ಕೆ ನನ್ಗೆ ಯಾವ ಕೋಪನೂ ಇಲ್ಲ. ಇವರಿಬ್ರು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ಅಯ್ಯೋ, ಇವ್ರೇನು ಹಿಂಗ್ ಹೇಳ್ತಿದಾರೆ? ಈ ಗ್ರಾಚಾರ ಕೆಟ್ಟವ್ರಿಗೂ ಆ ಹೂ ಕಟ್ಟೋರ್ಗೂ ದೇವ್ರು ಕಟ್ಟಾಕಿದಾರ ನೋಡು, ಅದು ಕರ್ಮ ಕರ್ಮ. ಎಲ್ಲೆಲ್ಲಿಂದ ಸುತ್ಕೋತಿದ್ಯಪ್ಪ ದೇವ್ರೇ, ಅಯ್ಯೋಯ್ಯೋಯ್ಯಪ್ಪ.
ತಂಗಿಯವ್ವ, ಮದುವೆ ಹುಡುಗಿನ ಯಾಕಮ್ಮ ಹೊರಗಡೆ ಕರ್ಕೊಂಬಂದಿದ್ಯಾ? ಒಳಗೆ ಕರ್ಕೊಂಡು ಹೋಗು.
ಅಣ್ಣ, ಅವರೆಲ್ಲಿ?
ಅವ್ನು ಮತ್ತೆ ಇಲ್ಲಿಗೆ ಬರಲ್ಲಮ್ಮ. ಆ ವಿಷಯ ಹೇಳಕ್ಕೆ ನಾನು ಇಲ್ಲಿಗೆ ಬಂದೆ.
ಇರ್ಲಿ ಅಣ್ಣ, ಅವರೆಲ್ಲಿದ್ದಾರೆ ಅಂತ ಹೇಳಿ.
ಅದು ಹೇಳೋ ಅಂಥ ಜಾಗ ಅಲ್ಲಮ್ಮ.
ಕರ್ಕೊಂಡು ಹೋಗಿ ಅಣ್ಣ, ಕರ್ಕೊಂಡು ಹೋಗಿ ಅಣ್ಣ.
ಕುಸುಮ ಅವರೇ, ಇದೇನಿದು ಹೀಗೆ ಬಂದು ಕೂತ್ಬಿಟ್ರಿ?
ಇನ್ನೇನ್ ಮಾಡು ಅಂತೀರಮ್ಮ? ಕ್ರೂರವಾದ ಮೃಗಗಳಿರೋ ಕಡೆ ಮೌನವಾಗಿರೋದೇ ತುಂಬಾ ಒಳ್ಳೇದು.
ಹೀಗೆ ಮೌನಾಚರಣೆ ಮಾಡ್ಕೊಂಡಿದ್ರೆ ಮಕ್ಳ ಭವಿಷ್ಯ ಏನಾಗ್ಬೇಕು ಹೇಳಿ?
ಏನಾದ್ರೂ ಆಗಿರ್ಲಿ ಅಮ್ಮ, ನನ್ನ ಅಳಿಯನ್ ಮರ್ಯಾದೆ ಹೋದ್ರೆ ಅದು ನನ್ನ ಮರ್ಯಾದೆ ಹೋದ ಹಾಗೇನೆ.
ನಿಮ್ಮ ಅಳಿ ಮಾಡಿದ್ದಾರೆ, ಅದ್ರ ಬಗ್ಗೆ ನಮಗೂ ಗೌರವ ಇದೆ ಮಾ. ಆದ್ರೆ ನನ್ ಮಗ ಕೂಡ ಮುಂದೆ ನಿಮ್ಗೆ ಹಾಗೆ ಆಸರೆ ಆಗ್ತಾನೆ. ಇವ್ರು ತಪ್ಪೇ ಮಾಡಿರ್ಬಹುದು, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ತಾನೆ ನಾವು ಈ ಮದ್ವೆ ಏರ್ಪಾಡು ಮಾಡಿರೋದು. ಹಾಗ್ ನೋಡಕ್ ಹೋದ್ರೆ ಇವರಿಂದ ತಪ್ಪು ಮಾಡೋದಕ್ಕೆ ಕಾರಣನೇ ನಮ್ಮಂತ ಹಿರಿಯರು. ಮೊದ್ಲೇ ಇವ್ರ ಪ್ರೀತಿನ ಒಪ್ಕೊಂಡು ನಾವು ಮದ್ವೆ ಮಾಡ್ಸೋ ನಿರ್ಧಾರ ಮಾಡಿದ್ದಿದ್ರೆ ಇವ್ರು ಯಾಕಮ್ಮ ಅಂತ ನಿರ್ಧಾರ ಮಾಡಿರೋರು? ಕಾಲ ಮಿಂಚಿಲ್ಲಮ್ಮ, ಹೊರಗಡೆ ಜನ ಕಾಯ್ತಾ ಇದಾರೆ. ಒಬ್ಬೊಬ್ರು ಬಾಯಲ್ಲಿ ಒಂದೊಂದ್ ಕತೆ ಹುಟ್ಟೋಕ್ ಮೊದ್ಲು ನಿಮ್ ಮಗಳ ಜೀವನ ಸರಿ ಮಾಡಿ. ದಯವಿಟ್ಟು ಬಂದು ತಾಳಿಶಾಸ್ತ್ರ ಮುಗಿಸಿಮ್ಮ. ಕನಕ ಎಲ್ಲಿ?
ಮಂಜ, ಎಲ್ಲೋ ಕನಕ? ಕನಕ ಕಾಣ್ತಾ ಇಲ್ಲ.
ಅದು ಮೀನಾಕ ಮತ್ತು ಕನಕ ಭಾವನ ಒಪ್ಪಿಸಿ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ.
ಎಲ್ಲಿಗೆ?
ಗೊತ್ತಿಲ್ಲ.
ಇವಾಗ ನಿಮ್ಮ ಬಾವನ್ನ ಹುಡುಕಿ ಅವ್ರನ್ನ ಒಪ್ಸಿ ಕರ್ಕೊಂಬರೋವರೆಗೂ ನಾವು.
ಸಾರ್ ಸಾರ್ ನಮಸ್ಕಾರ. ಏನು ನಿಮ್ಮ ಹೆಸರು?
ಸೂರ್ಯ.
ಸೂರ್ಯ. ನನ್ನ ಹೆಸರು ಚಂದ್ರ.